ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಹೊಟ್ಟೆ ಭಾಳ ಜೋರ್ ಹಸ್ತತಿ, ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರ ಅಂತ ಕಾಯ್ಕೊಂತ ಕುಂತ ನಮ್ಮ ಹುಡುಗರು. ಈ ವಚನ ಮಾಡ್ರಿ ಅಂದ್ರ ಆಯ್ತು, ಎಲ್ಲಾರು ನಾನ್ ಹೇಳ್ತೀನಿ, ನೀವು ಹೇಳ್ದಂಗೆ ಹೇಳಿ, ಸ್ವಲ್ಪ ಮೈಂಡ್ ಫ್ರೆಶ್ ಆಗ್ತದೆ. ಸರಿ ಹಾಡ್ತೀರಿ ಹುಡುಗಿಯರಷ್ಟರು? ಹೊಟ್ಟೆ ಹಸ್ತೈತಿ ಪಾಪ, ಧ್ವನಿ ಬಾ ಅಂದ್ರೆ ಹೆಂಗ್ ಬರ್ತೈತಿ? ನಾ ಒಂದೊಂದಲ್ಲ ಹೇಳ್ತೀನಿ, ಅದನ್ನ ನೀವು ರಿಪೀಟ್ ಮಾಡ್ರಿ. ಮಾಡ್ತೀರಿ? ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಬೆಳೆದು ಹಣ್ಣು ಎಲ್ಲ ಮಣ್ಣಿನಲ್ಲಿ ಹೊನ್ನು ಇದೆ ತಿಳಿದುಕೋ. ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ತಾಯಿ ನೆಲ. ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ತಾಯಿ ನೆಲ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಕಾಗೆ ಗೂಬೆ ನರಿ ನಾಯಿ ತುಳಸಿನ ಸೋಗುನ್ನಿಕಾಯಿ. ಕಾಗೆ ಗೂಬೆ ನರಿ ನಾಯಿ ತುಳಸಿನ ಸೋಗುನ್ನಿಕಾಯಿ. ಸಕಲ ಜೀವವು ಪವಿತ್ರ ಎಂದು ತಿಳಿದುಕೋ. ಸಕಲ ಜೀವವು ಪವಿತ್ರ. ಭೂಮಿ ತಾಯ ಮಕ್ಕಳಲ್ಲಿ ಉಚ್ಚ ನೀಚ ಎನ್ನುವುದಿಲ್ಲ. ಭೂಮಿ ತಾಯ ಮಕ್ಕಳಲ್ಲಿ ಉಚ್ಚ ನೀಚ ಎನ್ನುವುದಿಲ್ಲ. ಎಲ್ಲ ಜೀವಗಳು ಸಮಾನ ಎಂದು ಅರಿತುಕೋ. ಎಲ್ಲ ಜೀವಗಳು ಸಮಾನ ಎಂದು ಅರಿತುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ.
ಹಸುವು ಪುಣ್ಯ ಕೋಟಿಯೇ, ಹುಲಿಯು ಪುಣ್ಯ ಕೋಟಿಯೇ, ಹಸುವು ಪುಣ್ಯ ಕೋಟಿಯೇ, ಹುಲಿಯು ಪುಣ್ಯ ಕೋಟಿಯೇ, ಹಾವು ಹಲ್ಲಿನ ಬಿಲುಗಳು ಚಂದ ತಿಳಿದುಕೋ, ಹಾವು ಹಲ್ಲಿನ ಬಿಲುಗಳು ಚಂದ ತಿಳಿದುಕೋ. ಅಂದ ಚಂದ ಎಂಬುವುದು ಎಲ್ಲ ಮನದ ಭ್ರಾಂತಿಯು, ಅಂದ ಚಂದ ಎಂಬುವುದು ಎಲ್ಲ ಮನದ ಭ್ರಾಂತಿಯು, ಎದೆಯೊಳಗೆ ಸಮಚಿತ್ತದ ದೀಪ ಬೆಳಗಿಕೋ, ಎದೆಯೊಳಗೆ ಸಮಚಿತ್ತದ ದೀಪ ಬೆಳಗಿಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಕೆಟ್ಟ ಕಾಲ ಎಂಬುದಿಲ್ಲ, ರಾಹುಗುಳಿಗ ಕಾಲವಿಲ್ಲ, ಕೆಟ್ಟ ಕಾಲ ಎಂಬುದಿಲ್ಲ, ರಾಹುಗುಳಿಗ ಕಾಲವಿಲ್ಲ, ಕ್ಷಣ ಕ್ಷಣವೂ ದಿನ ದಿನವೂ ಶ್ರೇಷ್ಠ ಅಂದುಕೋ, ಕ್ಷಣ ಕ್ಷಣವೂ ದಿನ ದಿನವೂ ಶ್ರೇಷ್ಠ ಅಂದುಕೋ. ಹುಣ್ಣಿಮೆ ಅಮಾವಾಸ್ಯೆಗಳು ದಿನದ ಹಗಲು ರಾತ್ರಿಗಳು, ಹುಣ್ಣಿಮೆ ಅಮಾವಾಸ್ಯೆಗಳು ದಿನದ ಹಗಲು ರಾತ್ರಿಗಳು, ಎಲ್ಲ ಸಮಯವೂ ವಿಶಿಷ್ಟ ಎಂದು ತಿಳಿದುಕೋ, ಎಲ್ಲ ಸಮಯವೂ ವಿಶಿಷ್ಟ ಎಂದು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ದೇಹದ ಅಂಗಾಂಗದಲ್ಲೂ ಮೇಲು ಕೀಳು ಎನ್ನುವೆಯಲ್ಲ, ದೇಹದ ಅಂಗಾಂಗದಲ್ಲೂ ಮೇಲು ಕೀಳು ಎನ್ನುವೆಯಲ್ಲ, ಎಡಗೈ ಬಲಗೈಗಳನ್ನು ಶುದ್ಧ ಇಟ್ಟುಕೋ, ಎಡಗೈ ಬಲಗೈಗಳನ್ನು ಶುದ್ಧ ಇಟ್ಟುಕೋ. ಒಳಿತು ನುಡಿಯಲು ಒಳಿತು, ಕೆಡುಕ ಬಯಸಲು ಕೆಡುಕು, ಒಳಿತು ನುಡಿಯಲು ಒಳಿತು, ಕೆಡುಕ ಬಯಸಲು ಕೆಡುಕು, ಭೇದ ಬಿಟ್ಟು ಜೀವ ಪರ ಬದುಕು ಕಟ್ಟಿಕೋ, ಭೇದ ಬಿಟ್ಟು ಜೀವ ಪರ ಬದುಕು ಕಟ್ಟಿಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು, ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು, ಎಲ್ಲ ಮಣ್ಣಿನಲ್ಲಿ ಹೊನ್ನು ಇದೆ ತಿಳಿದುಕೋ, ಎಲ್ಲ ಮಣ್ಣಿನಲ್ಲಿ ಹೊನ್ನು ಇದೆ.
ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವು ತಾಯಿ ನೆಲ. ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವು ತಾಯಿ ನೆಲ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ, ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ತಿಕ್ಕಿ ತೊಳೆದುಕೋ, ತಿಕ್ಕಿ ತೊಳೆದುಕೋ. ಶರಣು ಶರಣ.
ಇವರು ಎಲ್ಲಿ ಕಲ್ಯಾಣ ಮಹೋತ್ಸವ ಇರಲಿ, ಆ ಕಾರ್ಯಕ್ರಮದಲ್ಲಿ ಅತ್ಯಂತ ಸುಶ್ರಾವ್ಯವಾಗಿ ವಚನವನ್ನ ಗಾಯನ ಮಾಡ್ತಾ ಇದ್ದಾರೆ ಅವರು. ಕೇಳಿದ್ರೆ ಅದ್ಭುತವಾಗಿರ್ತಕ್ಕಂಥದ್ದು. ನಮಗೆ ಸಮಯ ಇಲ್ಲ, ಇಲ್ಲಾಂದ್ರೆ ಅಕ್ಕ ನಿಮಗೆ ಏನೋ ಒಂದು ವಚನ ಗಾಯನವನ್ನು ನಾವು ಕೊಡ್ತಾ ಇದ್ವಿ. ಈಗ ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಈಗ ನಮ್ ಕಾರಣ ಆಗ್ಬೇಕಲ್ಲ ಹೆಸರು, ನಮ್ ಕೆಲಸ ಆಗ್ಬೇಕಂತ ನಾವು ಆಯಮ್ಮ ತನ್ನ ಆಫೀಸ್ ಕೆಲಸ ಮಾಡಕ್ಕಂತ ಕೂತಂದ್ರ, ಆದ್ರೂ ನಮಗೆ ಅಚ್ಚುಕಟ್ಟಾಗಿ ಈ ಒಂದು DDP work ಅನ್ನು ಮಾಡಿದ್ದಾರೆ. ಅದಕ್ಕೆ ಆಯಮ್ಮಗೆ ಇವತ್ತು ನಾವು ಇಷ್ಟು ಜನರ ಮುಂದೆ ಗೌರವ ಕೊಟ್ರೆ ನಮಗೆ ಅದು ಗೌರವ ಅಂತ ನಾವು ಭಾವಿಸಿ ಇವತ್ತು ಆಯಮ್ಮಗೆ ಗೌರವ ಸನ್ಮಾನವನ್ನ ಇಟ್ಟಿದ್ದೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಕ್ಕೆ ಕಾಲ ನರುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪು ಎನ್ನ ಸಂಗನ ಬಸವ. ಬಾಯಂಬಲ್ಲಿ ಎನ್ನ ಭವಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ಓ ಎಂದು ವಸಿಸುವಳೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರ ತ್ರಯಗಳೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದು ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿನ್ನ ಕೆಲಸ ಹೀಗೆ ಸಾಗ್ಬೇಕಮ್ಮ. ನಾವು ಮತ್ತೆ ಮತ್ತೆ.
ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಶರಣಾರ್ಥಿ.
ವಿಶ್ವಕ್ಕೆ
ಕಲ್ಯಾಣವಾಗಲಿ,
ವಿಶ್ವಕ್ಕೆ ಸಕಲ ಜೀವಾವಳಿಗೆ ಸಕಲ ಜೀವಾವಳಿಗೆ ನಮ್ಮೆಲ್ಲರ ಅಂತರಂಗದಲ್ಲಿ
ಲೇಸಾಗಲಿ, ಲೇಸಾಗಲಿ. ಶಾಂತಿ ನೆಲೆಗೊಳಿಸಲಿ,
ನಮ್ಮೆಲ್ಲರ ಅಂತರಂಗದಲ್ಲಿ
ಶಾಂತಿ ನೆಲೆಗೊಳಿಸಲಿ.
ಜೈ ಗುರು ಬಸವೇಶ.
ಏಷ ಶರಣು ಶರಣಾರ್ಥಿ.